ಇದುವರೆಗೆ ನಾನೇನು ಬಹಳ ಗೌರವವಾಗಿ ಹೇಳ್ತಾ ಇದ್ದೆ, ಈಗ ಅವ್ರ ಕಿತ್ತಾಟಕ್ಕೂ ನಮಗೂ ಸಂಬಂಧ ಇಲ್ಲ, ನಾನು ಯಾಕೆ ತಲೆ ಕೆಡಿಸ್ಕೋಬೇಕು?
ಅದೇ.
ಏ ತೀರ ಅತಿ ಆಯ್ತು, ಅತಿ ಆಯ್ತು, ಏನಾರ ಮಾಡ್ಕೊಳ್ಳಿ ಅವರು.
ಅತಿ ಆಯ್ತು.
ದಿನ ಅವ್ರಿಗೆ ಏನಾಗಿದೆ ಅಂದ್ರೆ, ಬಂದ್ 2.5 ವರ್ಷ ಆಯ್ತು, 2.5 ವರ್ಷದಲ್ಲಿ 3,500 ಸಾರಿ ಜಗಳಾಡಿದ್ದಾರೆ. 2.5 ವರ್ಷದಲ್ಲಿ 3,500 ಸಾರಿ ಜಗಳ ಇದ್ದಾರೆ. ಅವರೇ ಕಿತ್ತಾಡ್ತಾರೆ, ಪ್ರತಿಯೊಬ್ಬರು ಪಾಳ್ಯಗಾರರಾಗಿದ್ದಾರೆ. ಮಂತ್ರಿಗಳು ಅವರೇ ಒಂದ್ ರೀತಿ, ಅವರೇನು ಯಾವ ಮಿಲಿಟರಿ ಪ್ರಭುತ್ವನೂ ಇಲ್ಲ, ಆ ರೀತಿ ಆಗಿದ್ದಾರೆ. ಸಿದ್ದರಾಮಯ್ಯ ಖಂಡಿತ ಒಂದ್ ರೀತಿ ಜಳ್ಳಾಗೋಗಿದ್ದಾರೆ, ಮೊದ್ಲಿದ್ದಂತ ಶಕ್ತಿ ಇಲ್ಲ. ಅವ್ರ ಸುತ್ತ ಎಲ್ಲ ಅವ್ರನ್ನ ಎಳೆದಾಡ್ತಾ ಇದ್ದಾರೆ. ಅದ್ ಯಾವ ಹಂತಕ್ಕೆ ಹೋಗುತ್ತೋ ಗೊತ್ತಿಲ್ಲ. ಸಿದ್ದರಾಮಯ್ಯ ಪರಿಸ್ಥಿತಿ ನಿಜವಾಗ್ಲೂ ನನಗೆ ನೋವಾಗುತ್ತೆ, ಶೋಚನೀಯ.
ಅಲ್ಲ, ನವೆಂಬರ್ ಬಳಿಕ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಾ ಇದಾರೆ.
ಏನ್ ಕ್ರಾಂತಿ ಅಂದ್ರೆ, ಕ್ರಾಂತಿ ಅಂದ್ರೆ ಅವ್ರಿಗೆ ಏನ್ ಗೊತ್ತು? ಕ್ರಾಂತಿ ಅಂದ್ರೆ ಒಂದ್ ಸರ್ಕಾರ ಇರೋದು ಬಿಡೋದು ಹೋಗೋ ವಿಚಾರ ಬೇರೆ. ಕ್ರಾಂತಿ ಅಂದ್ರೆ ಏನು? ಮಸಾಲೆ ದೋಸೆ ತಿಂದಂಗೆ ಅಂತ ತಿಳ್ಕೊಂಡ್ರ? ಯಾವತ್ತು ಇವ್ರು ಕ್ರಾಂತಿ ಮಾಡಿದ್ದಾರೆ? ಕಾಂಗ್ರೆಸ್ನವ್ರು ಯಾವತ್ತು ಚಳವಳಿ ಮಾಡಿದ್ದಾರೆ? ಯಾರ್ ಕ್ರಾಂತಿ? ನಮ್ಮ ರಾಜ್ಯದಲ್ಲಿ ಕ್ರಾಂತಿ ಅನ್ನೋದು ಇಲ್ವೇ ಇಲ್ಲ, ಸುಮ್ಮನೆ ಮಾತು.
ಅಂದ್ರೆ ಸಿಎಂ ಬದಲಾವಣೆ ಕ್ರಾಂತಿ ಅಂತ ಅವ್ರು ಹೇಳ್ತಾರೆ.
ಬದಲಾವಣೆ ಅನ್ನೋದು ಕ್ರಾಂತಿ ಅಲ್ಲ, ಅದು ಬದಲಾವಣೆ. ಯಾರು ಮೆಜಾರಿಟಿ ಇರುತ್ತೆ ಅವ್ರದ್ದು ಬದಲಾವಣೆ. ಯಾರು ಈಗ ನನಗನ್ಸಿರೋದು ಬಿಜೆಪಿಯವರಾಗ್ಲಿ, JDS ನವರಾಗ್ಲಿ, ಕಾಂಗ್ರೆಸ್ನವರಾಗ್ಲಿ, ಸಿದ್ದರಾಮಯ್ಯನವರ ಸ್ಥಳಕ್ಕೆ ಮತ್ತೊಬ್ಬ ಇವರು ಬರೋಕಿದ್ದಾರೆ ಎನ್ನುವ ವ್ಯಕ್ತಿ ಯಾರು ಕಾಣ್ತಾ ಇಲ್ಲ, ಅದು ಸತ್ಯ. ಆದ್ರೆ ಸಿದ್ದರಾಮಯ್ಯನವರ ಸುತ್ತ ಪಾಳ್ಯಗಾರರುಗಳು ಸೇರ್ಕೊಂಡ್ಬಿಟ್ಟಿದ್ದಾರೆ. ಅವರಿಗೆ ಪ್ರಜಾಪ್ರಭುತ್ವದ ಬಗ್ಗೆ ನಂಬಿಕೆ ಹೋಗಿದೆ. ಕೆಲವು ಮಂತ್ರಿಗಳಂತೂ ಅವರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ತಮ್ಮದೇ ಇದು. ಸಿದ್ದರಾಮಯ್ಯನವರನ್ನ ತೆಗೆದು ಯಾರು ಆಗ್ತಕ್ಕಂಥವ್ರು ಅನ್ನೋದೇ ಒಂದು ಪ್ರಶ್ನೆ. ಮತ್ತು ಕ್ರಾಂತಿ ಅಂದ್ರೆ ಏನು? ಬೇರೆ ಪಕ್ಷದವರು ಇವ್ರನ್ನೆಲ್ಲ ಕೊಂಡ್ಕೊಂಡು ಮತ್ತೊಂದು ಸರ್ಕಾರ ರಚನೆ ಮಾಡ್ತಿದ್ರೆ ಅದು ಒಂದು ರೀತಿ ಕ್ರಾಂತಿ ಅನ್ಬೋದು. ಈಗ ಕ್ರಾಂತಿ ಅನ್ನೋದಕ್ಕೆ ಪದ ಕಳ್ಕೊಂಡಿದೆ ಅಂತದ್ ಯಾರು ಇಲ್ಲ. ಮತ್ತು ಕಾಂಗ್ರೆಸ್ ಒಂದು ಕಾಲದಲ್ಲಿ ಕ್ರಾಂತಿ ಹೋರಾಟ ನಡೆಸ್ತಕ್ಕಂಥ ಮಹಾನ್ ಪಕ್ಷ. ಆದ್ರೆ ಇವತ್ತು ನಾನು ಹೇಳ್ತೀನಿ, ಸಿದ್ದರಾಮಯ್ಯನ್ನ ನೀವು ತೆಗೆದು ಮತ್ತೊಬ್ಬ ಆ ಸ್ಥಳಕ್ಕೆ ಆ ರೀತಿ ಇರತಕ್ಕಂತ ಒಬ್ಬ ವ್ಯಕ್ತಿಯನ್ನ ತರಕಾಗ.